ತುಳಸಿಯ ಪತ್ತೆಗಳ ಉಪಯೋಗಗಳು. 2 ನಿಮಿಷ ಭಾಷಣ. ನಮಸ್ಕಾರ, ಇಂದು ನಾನು ತುಳಸಿಯ ಪತ್ತೆಗಳ ಉಪಯೋಗಗಳ ಬಗ್ಗೆ ಸ್ವಲ್ಪ ಮಾಹಿತಿ ಹಂಚಿಕೊಳ್ಳುತ್ತೇನೆ. ತುಳಸಿ ಒಂದು ಪವಿತ್ರವಾದ ಔಷಧಿ ಸಸ್ಯವಾಗಿದೆ. ಇದನ್ನು ಅದ್ಭುತ ಔಷಧಿ ಎಂಬುವರಷ್ಟು ಮಹತ್ವ ನೀಡಲಾಗಿದೆ. ತುಳಸಿ ಪತ್ತೆಗಳಲ್ಲಿ ಅನೇಕ ಆರೋಗ್ಯಕಾರಿ ಗುಣಗಳಿವೆ. ಮೊದಲು ತುಳಸಿ ಒಂದು ಪ್ರಾಕೃತಿಕ ಪ್ರತಿಜೀವಕ ಆಗಿದ್ದು ಶರೀರದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ತುಳಸಿ ಕಷಾಯ ಅಥವಾ ಹಸಿರು ಪತ್ತೆಯನ್ನು ಸೇವಿಸಿದರೆ ಸಾಮಾನ್ಯ ಜ್ವರ, ಕೆಮ್ಮ, ಶೀತ ಮುಂತಾದ ರೋಗಗಳಿಂದ ರಕ್ಷಣೆ ಸಿಗುತ್ತದೆ. ಇದನ್ನು ಪ್ರತಿದಿನ ಹೊಟ್ಟೆಗೆ ಹಸಿವಾಗಿರುವಾಗ 1-2 ಪತ್ತೆ ಸೇವಿಸಿದರೆ ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ. ತುಳಸಿ ಪತ್ತೆಗಳಲ್ಲಿ ಉಬ್ಬಸವನ್ನು ಶುದ್ಧಗೊಳಿಸುವ ಶಕ್ತಿ ಇದೆ. ಅಷ್ಟೇ ಅಲ್ಲದೆ ತುಳಸಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಹೆಚ್ಚು ಉಪಯೋಗವಾಗುವ ಮತ್ತೊಂದು ಲಕ್ಷಣವೆಂದರೆ ತುಳಸಿಯನ್ನು ಉಪಯೋಗಿಸಿ ಮುಖದ ಮೇಲೆ ತೊಳೆಯುವುದು ಚರ್ಮದ ತೊಂದರೆಗಳಿಗೆ ಪರಿಹಾರ ಒದಗಿಸುತ್ತದೆ. ಹೀಗಾಗಿ ಪ್ರತಿದಿನವೂ ತುಳಸಿಯನ್ನು ಬೆಳೆಸುವುದು ಮತ್ತು ಉಪಯೋಗಿಸುವುದು ನಮ್ಮ ಆರೋಗ್ಯಕ್ಕೆ ಬಹು ಪರಿಣಾಮಕಾರಿ. ಧನ್ಯವಾದಗಳು.